ಬೆತ್ತದಲ್ಲೇ ಹೊಡ್ಕೋತಾರ.
ಹೌದು.
ಹೆಣ್ಣು ಮಕ್ಕಳು ದೇವ್ರು ಬತ್ತಂದ್ರ ಹಂಗಿಲ್ರಿ ಗೌಡ್ರ.
ಹೆಂಗ?
ಹೆಣ್ಣು ಮಕ್ಕಳಿಗೆ ದೇವ್ರು ಬತ್ತಂದ್ರ ಹಂಗಿಲ್ರಿ.
ಹೆಂಗ?
ಹೆಣ್ಣು ಮಕ್ಕಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲೆ ಇರ್ತಕ್ಕಂಥ ಸರ್ಗ ತೆಗೆದು ತಲೆ ಮೇಲೆ ಇರ್ತಕ್ಕಂಥ ಸರ್ಗ ತೆಗೆದು ಸೊಂಟಕ್ಕೆ ಸುತ್ತಿ ತಲೆಯಾಗಿರ್ತಕ್ಕಂಥ ಜಡಿ ಬಿಚ್ಚಿ
ಹೆಂಗಪ್ಪ? ತೆಗೆದು ಬಿಚ್ಚಿ ಏ ಹಗರ್ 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 ಹೇಳ್ಯವ, ಕುದುರೆಗೆ ತ್ರಾಸ ಮಾಡಬೇಡ, ನೀನ್ ಹೇಳಿಕೆ ಕೇಳಕ್ ಕಂಡಾಪಟ್ಟಿ ಜನ ಕೂತಾರ. ಆ ಹಗರ್ ಬರ್ಲಿ ತಾಯಿ, ಒಂಜರ ಬಂಡಾರ ಕೊಡ್ರು. ಹಗರ್ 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 ಹೇಳ್ಯವ ಹೇಳು.
ಏ ಮಗನ, ಏ ಮಗನ, ಮುಗಲ ಮಾಡ ಮುಗಲ ಮಾಡ ಮುಗಲ ಮಾಡು ನೋಡಿದ್ರ.
ಆ ಹೇಳ್ಯವ ಹೇಳ್ಯವ ಹೇಳು. ಹೌದು ಹೌದು.
ಮಗನ ಮೈಕ್ ಸಣ್ಣ ಇಡಲಿ ಏ ಮಗನ.
ದೇವ್ರ ಆ ಹೇಳವ ಹೇಳು.
ಏ ಮಗನ, ಮುಗಲ ಮಾಡ ಮುಗಲ ಮಾಡ ಮುಗಲ ಮಾಡ ನೋಡಿದ್ರ ಮರಿಯ ಮಳಿ ಆತ ತಿಳಿದ ಈ ಮಗನ.
ಹಾ ಹೇಳ್ತಾಯಿ. ಹಂಗಾದ್ರೆ ಏನ್ ಮಾಡ್ಬೇಕು ತಾಯಿ?
ನಾ ಯಾರಿದಾತ ತಿಳಿದ ಏ ಮಗನ?
ಯಾರ್ಯವ?
ನಾ ಚಿತ್ತಪಟ್ಟ ದ್ಯಾಮ ಓದಿನ ಮಗನ, ಕೋಣಿನ ಬಂಡಿ ಹುಡ್ಕೊಂಡು ಊರು ಹೊರಗೆ ಕೂತೀನಿ ಸೀಮ್ಯಾಗ ಊರಾಗ ಬರ್ಬೇಕಾದ್ರ ಹಲಿಗೆ ಕೊಂಬ.
ಇಲ್ಲ, ದೇವ್ರಿಗೆ ಭಂಡಾರ ಹಚ್ಚಲಾಗ್ತೀನಿ.
ನಾ ಊರ ಬರ್ಬೇಕಾದ್ರ
ಆ ಹಗರ್ ತಾಯಿ ಹಗರ್ ಹಗರ್ ಯವ.
ನಾ ಊರ ಬರ್ಬೇಕಾದ್ರ
ಏನ್ ಮಾಡ್ಬೇಕು ಹೇಳರಿ ಹೇಳಿ. ಚಂತನ ಊರಾಗ ಬರ್ಬೇಕಾದ್ರ ಹೊಳ್ಯಾರ ಹೋಗ ಕಡಿ.
ಹಲಿಗೆ ಕೊಂಬ ಹಚ್ಚಿ ಸಣ್ಣದರಿ ಕರ್ಕೊಂಡು ಊರ ತಂದ್ರ ಮಗನ ಮನಿಯೆಲ್ಲ ಸುಖಲೋ ಸುಖಲ ಊರ.
ಶಬಾಷ್. ಅಂದ್ರೆ ನಿನ್ ದೇವ್ರು ಬಂದಿಲ್ಲ.
ಯಾಕಾಗ್ಲಕ್ಕ ತಾಯಿ ಯಾಕಾಗ್ಲಕ್ಕ ತಾಯಿ ಅಂದ್ರು.
ಹೌದು.
ಮತ್ತ ಕಮಿಟಿಯವ್ರು ಯಾರೇ ಮತ್ತೆ ಅದ್ ಬಂದ್ರಿ ಒಂದ್ ಮಾತು ಹೇಳ್ತೀನಿ.
ಹಾ, ಹಾ.
ಈ ಊರ್ ಗೌಡಿಗೆ ಇಬ್ರು ಹೆಂಡ್ರು.
ಕಮಿಟಿ ಚೇರ್ಮನ್
ಮತ್ತ ಊರ್ ಗೌಡನ ಯಾರೇ ಎದ್ದು ಬಂದ್ರಿಪ್ಪೋ?
ಹೌದು ಹೌದು.
ಈ ಊರ್ ಗೌಡಿಗೆ ಇಬ್ರು ಹೆಂಡ್ರು ಇರ್ತಾರಿ.
ಹಾ ಹಾ.
ಮೊದಲಿನಕ್ಕಿ ದೇವ್ರು ಬರ್ತದ.
ಹೌದು.
ಏನ್ ಹೇಳಲೇ ಮಗನ?
ಹಗರ್ ಹಿಂದಕ್ ಬಿದ್ದಿಯವ, ಮುಂದಕ್ಕೆ ಬಾ, ಕುದುರೆ ಕೆಡವಿ ಗಿಡವಿನಿ. ಹೇಳ್ತಾಯಿ ಹೇಳು.
ಆ ಕಮಿಟಿ ಮಗ ಯಾವ್ದನ್ನ ಕರಿಯಲಿ ಅಂದ್ಲಕ್ಕಿ.
ಹೌದು ಹೌದು ಹೌದು. ಬಂದ ಬಂದ. ಹಾ.
ನಾ ಯಾರಿದ?
ನಾನು ಹೆಂಡ್ತಿ.
ಐ ಅದು ಮನ್ಯಾಗ ಮಗನ.
ಅಲ್ಲಿ ಮನ್ಯಾಗ. ಹಾ ಹಾ ಹಾ.
ನಾ ಯಾರದ ಹೇಳಿ ಮಗನ?
ಹಾ ಹೇಳು ಹೇಳು.
ಇಟ್ಟತಾನ ಊರು ಮಾತಾಗ್ಯದ ಮಗನ.
ಇಡ್ತಾನ ಊರ್ದ ಆಗ್ಯದಲ್ವಾ?
ಇದು ಮನಿ ಮಾತ ಚಿತ್ತಿಟ್ಟು ಕೇಳಲೇ ಗೌಡ.
ಹಾ ಹೇಳ್ತಾ ಹೇಳು.
ಏ
ಹಗರ್ ಕುದುರೆಗೆ ತ್ರಾಸ ಆಲಕತ್ತು. ಏ ನಿಂಬಿಕೆ ಬಿಡಿ ರೋಣ.
ನಿಂಬಿಕೆ ಬಿಟ್ಟು ಬಂದಿನ್ಲೇ.
ಬಿಟ್ಟು ಬಂದೆ. ಹಾ, ಹಗರ್ ಹೇಳ್ತಾ ಹಗರ್ ಹಗರ್ ಹಗರ.
ಮಗನ.
ಹಾ ಹಾ.
ಈ ಹೊಟ್ಯಾಗ ಗಂಟಾಗಿ ಗುದ್ಮರ್ಗಿಡ್ದದಲೇ ಗೌಡ.
ಸೊಲಾಪುರ ಅಶ್ವಿನಿ ದವಾಖಾನೆ ಸನೇನೆ ಅದ.
ಇದು ಕಮ್ಮಾಗಲ್ಲ.
ಅಲ್ಲಿ ಹೋದ್ರ ಕಮ್ಮಾಗಲ್ಲ.
ಆಹಾ. ಈ ಗಂಟೆ ಕಮ್ಮ ಬೇಕಾದ್ರ ಈ ಗಂಟೆ ಕಮ್ಮ ಬೇಕಾದ್ರ ಏ ಮಗನ, ಚಿತ್ತಿಟ್ಟು ಕೇಳು.
ಆ ಬೇಕಾದ್ರ ಆ ಬೇಕಾದ್ರೆ ಹಾ ಹಾ. ಹಗರ್ ಹೇಳ್ತಾಯಿ.
ಹೊಸ ಕುದುರೆ ಬಂದದನ್ನ ಹಳಿ ಕುದುರೆ ಕಡೆ ಹೈದ್ ಬಿಟ್ಟಲ್ಲ ಗೌಡ ಅಂದಿಳಿಕಿ. ಹೊಸ ಕುದುರೆ ಅಂದ್ರೆ ಏನ್, ಹಳಿ ಕುದುರೆ ಅಂದ್ರೆ ಏನ್? ಒಬ್ರಿಗೆ ತಿಳಿತು, ಒಬ್ರಿಗೆ ತಿಳಿಲಿಲ್ಲ.
ಇಲ್ಲ, ತಿಳದಲ್ಲಿ ಆ ನಮ್ನಿ ನಗಲಕತ್ತಾರ ಅವರು.
ತಿಳಿದಲ್ಲ ಆಚಿಗವ.
ಕಾಲಿ ಹೊಡ್ಕ.
ಹೊಸ ಕುದುರೆ ಅಂದ್ರ ಹೊಸ ಹೆಂಡತಿ ಬಂದಾಳ, ಹಳಿ ಹೆಂಡತಿ ಕಡೆ ಹೈದ್ ಬಿಟ್ಟಲ್ಲ ಗೌಡ ಅಂದಿಳಿಕಿ.
ಹಾ ಹಾ. ಶಬಾಷ್.
ಇರ್ಲಿ, ಒಂದ್ಸಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಒಂದ್ ಜೋರಾದ ಟಾಳಿ ಕೊಡ್ರಲ್ಲ. ಇರ್ಲಿ, ಮಧ್ಯವ್ರು ಹೋಯ್ತ್ರಿ.
ಚಂತನ ಬಂದ್ರೆ ಇಡುತ್ತಾರೆ ಸಾರಥಿ ದೇವರಿಗೆ. ಇರ್ಲಿ. ಹಾ ಆಯ್ತಾಯ್ತು.
ಹೆಸರು ಹೇಳೋಣ, ಹೆಸರು ತರಪಾತ ಇರ್ಲಿ.